ಇವತ್ತೇನು ಕರ್ನಾಟಕ ಜನಸಂದಣಿ ನಿಯಂತ್ರಣ ವಿಧೇಯಕ ಏನು ತೊಗೊಂಡು ಬಂದಿದ್ದಾರೆ ಇದನ್ನು ಅರ್ಧ ಮರ್ಧ ಇದೆ ಪೊಲೀಸರಿಗೆ ಹೆಚ್ಚು ಅಧಿಕಾರಗಳನ್ನು ಕೊಡೋದು ಯಾರು ಜನಪರ ಹೋರಾಟ ಮಾಡ್ತಾರೆ ಯಾರ ಜನರ ಸಮಸ್ಯೆಗಳ ಸಲುವಾಗಿ ಸರ್ಕಾರದ ಗಮನ ಸೆಳೆಯೋಕ್ಕೆ ಇವತ್ತೇನು ಹೋರಾಟ ಮಾಡ್ತಾರೆ ಅದನ್ನು ಹತ್ತಿಕ್ಕುವಂಥ ಒಂದು ಬಿಲ್ಲು ಇದರಿಂದ ಏನಾಗ್ತದೆ ಅಂತಾರೆ ಅಧ್ಯಕ್ಷರೇ ಇವತ್ತು ಶಾಂತ ರೀತಿಯಿಂದ ಒಂದು ಹೋರಾಟ ನಡೆದಿರ್ತದೆ ಆಡಳಿತ ಪಕ್ಷ ಇವತ್ತು ಕಾಂಗ್ರೆಸ್ ಇರ್ಬೋದು ಬಿ ಜೆ ಪಿ ಇರ್ಬೋದು ಜ ಅದನ್ನು ಹೇಳಕ್ಕೆ ಹೋಗೋದಿಲ್ಲ ಯಾವ ಆಡಳಿತದಲ್ಲಿರುವಂಥವ್ರು ಹೇಳಿಬಿಡ್ತಾರೆ ಅಲ್ಲಿರುವಂಥ ಅಧಿಕಾರಿಗೆ ಇದನ್ನೇನಾದರೂ ಮಾಡಿ ಇದನ್ನು ಬಗ್ಗೆ ಬಿಡಿಬೇಕು ಇವ್ರನ್ನೆಲ್ಲ ಕೇಸ್ ಹಾಕ್ಬೇಕು ಇವ್ರಿಗೆ ಜೀವಾವಧಿ ಶಿಕ್ಷೆ ಹಂಗ ಏನು ಮಾಡಬೇಕು ಅನ್ನೋಂಥದು ಹೇಳಿಬಿಡ್ತಾನೆ ಅಂಥ ಅಧಿಕಾರಿ ಯಾರೇ ಕೇವಲ ಆಡಳಿತ ಪಕ್ಷದವ್ರು ಮಾತು ಕೇಳುವಂಥ ಅಧಿಕಾರಿಯಲ್ಲಿ ಏನಾದರೂ ಇದ್ರೆ ಬಹುಶಃ ಜನಪರ ಹೋರಾಟ ಮಾಡಬಾರ್ದು ಅನ್ನೋಂಥದ್ದೇ ಉದ್ದೇಶ ಇದೆ ಅನ್ನೋಂಥದ್ದು ಆಗ್ತದೆ ಇದು ಬ್ರಿಟಿಷರ್ಗಿಂತ ಹೆಚ್ಚು ಕಠಿಣ ಕಾನೂನು ಇದು ಅಪಾಯಕಾರಿ ಯಾಕೆ ನಾವು ಜನಪರ ಹೋರಾಟ ಮಾಡ್ತಾ ಇರ್ತೀವಿ ನೀರಿನ ಸಮಸ್ಯೆ ಸಲುವಾಗಿ ದೇಶದ ಹಿತದೃಷ್ಟಿಯಿಂದ ಇವತ್ತು ಮಾನ್ಯ ಗೃಹ ಸಚಿವರು ಬೆಳಗಾವಿಯ ಹೋರಾಟದ ಬಗ್ಗೆ ಪ್ರಸ್ತಾವ ಮಾಡ ಅದು ನಮ್ಮ ಹೋರಾಟ ಒಂದು ಸಮುದಾಯ ಲಿಂಗಾಯತರ ಒಂದು ಸಮುದಾಯದ ಹೋರಾಟ ಅಲ್ಲಿ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ಬಂದು ಬಿನ್ ಡ್ರೆಸ್ನಲ್ಲಿ ಬಂದು ಲಾಠಿ ಚಾರ್ಜ್ ಮಾಡಬೇಕಾದಂಥ ಏನೇನು ಪೂರ್ವ ಕ್ರಮಗಳನ್ನು ಕೈಗೊಳ್ಳದೆ ಅದಕ್ಕೆ ಆದಂಥ ಒಂದು ಪ್ರೊಸೀಜರ್ ಇದೆ ರಾಷ್ಟ್ರೀಯ ಮಾನವ ಹಕ್ಕು ಮಂಡಳಿಯವರು ಯಾವುದೇ ಒಂದು ಲಾಠಿ ಚಾರ್ಜ್ ಮಾಡಬೇಕಾದ್ರೆ ಇವೆಲ್ಲ ಪ್ರೊಸೀಜರ್ಗಳನ್ನು ಫಾಲೋ ಮಾಡಿದ ಮೇಲೆ ನಿಯಂತ್ರಣ ಆಗುವುದಿಲ್ಲ ನಮ್ಮ ಕಂಟ್ರೋಲ್ ದಾಟಿ ಹೋಗಿದೆ ಸಿಕ್ಕಾಪಟ್ಟೆ ಬಸ್ಗಳಿಗೆ ಸಾರ್ವಜನಿಕ ಆಸ್ತಿಗಳಿಗೆ ಬೆಂಕಿ ಇದ್ದಾರೆ ಅನ್ನೋಂಥದ್ದು ಆ ಸ್ಪಾಟ್ ಮಾಡಿರುವಂಥ ತಹಸೀಲ್ದಾರು ಅಸಿಸ್ಟೆಂಟ್ ಕಮಿಷನರು ಡೆಪ್ಯೂಟಿ ಕಮಿಷನರು ಅವರಿಗೆ ಕನ್ವೀನ್ಸ್ ಆದಮೇಲೆ ಇಡೀ ಆವರಣದಲ್ಲಿರುವಂಥ ಎಲ್ಲ ಜನರಿಗೂ ಏನು ಜಿಲ್ಲಾಧಿಕಾರಿ ಆಗಲಿ ಅಸಿಸ್ಟೆಂಟ್ ಕಮಿಷನರ್ ಆಗಲಿ ತಹಸೀಲ್ದಾರ್ ಆಗಲಿ ಏನು ಸೂಚನೆಯನ್ನು ಕೊಡ್ತಾ ಇದ್ದಾರೆ ಎಲ್ಲರ ಕಿವಿಗೆ ಬೀಳುವ ರೀತಿಯಲ್ಲಿ ಇವತ್ತು ಘೋಷಣೆ ಮಾಡಿ ನಾನು ಲಾಠಿ ಚಾರ್ಜ್ಗೆ ಆದೇಶ ಮಾಡ್ತಾ ಇದ್ದೇನೆ ಹೇಳ್ಬೇಕು ಆದ್ರೆ ಅಧ್ಯಕ್ಷರು ಏನಾಗ್ತಾ ಇದೆ ಒಂದು ಒಂದು ಹೋರಾಟವನ್ನ ಇದೇ ಬ್ರಿಟಿಷರು ಇದೇ ಮಾಡಿದ್ರು ಈಗ ಬಿಲ್ಲಿಗೆ ಸಂಬಂಧ ಬಿಟ್ಟು ನೋಡ್ರಿ ಅಧ್ಯಕ್ಷರೇ ನೀವು ಎಲ್ಲಾ ಈ ಕಂಡೀಷನ್ ಹಾಕ್ತಾ ಇದ್ದಾರೆ ಹತ್ತು ದಿವಸ ಏಳು ಸಾವಿರ ಸೇರ್ತಾರೋ ಎಪ್ಪತ್ತು ಸಾವಿರ ನೋಡ್ರಿ ಅಧ್ಯಕ್ಷರೇ ಯಾವುದೇ ಕಾ ಹೋರಾಟಗಾರರಿಗೆ ಎಷ್ಟು ಜನ ಸೇರ್ತಾರೋ ಅಂದಾಜು ಯಾರಿಗೂ ಇರುವುದಿಲ್ಲ ಯಾಕಂದ್ರೆ ಒಂದೊಂದು ಹೋರಾಟ ಹೆಂಗ್ ಮೂವ್ಮೆಂಟ್ ತೊಗೋತ ಅಂದ್ರೆ ಇವತ್ತು ರೈತರು ಹೋರಾಟ ಆಗ್ತದೆ ನಾವೇ ಒಂದು ಬಿಜಾಪುರನಾಗ ಒಂದು ಹೋರಾಟ ಮಾಡಿದೀವಿ ಬರೀ ನಮ್ಮ ಯಾವ ಪ್ರಾರಂಭದ ಹಂತದಲ್ಲಿರುವಂಥ ಹೋರಾಟ ಒಂದು ಎರಡುನೂರು ಮಂದಿದ್ರು ಮಧ್ಯದಲ್ಲಿ ಬಂದಾಗ ಗಾಂಧಿ ಚೌಕಿಗೆ ಬಂದಾಗ ಇಪ್ಪತ್ತೈದು ಸಾವಿರ ಜನ ಆದರು ಇದು ಯಾವ ಆಧಾರದ ಮೇಲೆ ಇವತ್ತು ಪರ್ಮಿಷನ್ ತೊಗೊಂಬಂದ ಏಳು ಸಾವಿರ ಹತ್ತು ಸಾವಿರ ಅಂತ ಹೇಳ್ತಿರಲ್ಲ ಅಧ್ಯಕ್ಷರೇ ಇದನ್ನು ಯಾವ ರೀತಿ ಅಂದಾಜು ಮಾಡಲಿಕ್ಕೆ ಯಾವುದೇ ಹೋರಾಟಗಾರಿಗೆ ಇವತ್ತು ಸಾಧ್ಯ ಇಲ್ಲ ಅದಕ್ಕೆ ಅಧ್ಯಕ್ಷರೇ ಇವತ್ತು ನೀವೇನು ರಿಸ್ಟ್ರಿಕ್ಷನ್ ಹಾಕ್ತಾಯಿದ್ದಿರಲ್ಲ ಯಾರು ಹೋರಾಟ ಮಾಡ್ತಾರೋ ಅವ್ರಿಗೆ ಜವಾಬ್ದಾರಿಯನ್ನು ರೆಸ್ಪಾನ್ಸಿಬಿಲಿಟಿ ಅಕೌಂಟಬಿಲಿಟಿಯನ್ನು ಫಿಕ್ಸ್ ಇದ್ದಿರಲ್ಲ ಅಧಿಕಾರಿಗಳಿಗೂ ಸಹ ಇದೇ ಶಿಕ್ಷೆ ಇದೇ ರೀತಿಯ ದಂಡ ಹಾಕಬೇಕು ಒಬ್ಬ ಏನೋ ಪಿ ಎಸ್ ಐ ಒಬ್ಬ ಡಿ ಎಸ್ ಪಿ ಓ ಯಾವುದೇ ಒಬ್ಬ ರೂಲಿಂಗ್ ಪಾರ್ಟಿ ಎಮ್ ಎಲ್ ಎ ಹೇಳೋದು ಅಥವಾ ಹೋಮ್ ಮಿನಿಸ್ಟರ್ ಫೋನ್ ಮಾಡಿ ಹೇಳಿದ್ರು ಏಯ್ ನೋಡಿ ಅದು ಯಾವ್ದು ಎತ್ತನಾ ಹೋರಾಟ ಮಣ್ಣು ಕೊಡ್ಬೇಕಂತ ಹೇಳಿದ್ರು ಅವ ಬಂದು ಸುಮ್ ಸುಮ್ಮನೆ ಲಾಟಿ ಚಾರ್ಜ್ ಮಾಡ್ತಾನೆ ಇವತ್ತು ಅನೇಕ ಹಬ್ಬದ ಗಣೇಶೋತ್ಸವನೇ ಉದಾಹರಣೆ ತಗೋರಿ ಅಧ್ಯಕ್ಷರೇ ಮೆರವಣಿಗೆ ಹೊಂಟಿರ್ತದೆ ಅಲ್ಲಿರುವಂಥ ಜನ ದೇವರ ಶ್ರದ್ಧೆಯಿಂದ ಹೋಗ್ತಿರ್ತಾರೆ ಯಾವುದೋ ಒಂದು ಪ್ರದೇಶದಲ್ಲಿ ಪೆಟ್ರೋಲ್ ಬಾಂಬ್ ಹಾಕೋದು ಕಲ್ಲು ಒಗೆದ್ರು ಏನು ಇದು ಇದನ್ನು ಕತ್ತಿ ಗುರಾಣಿ ತೊಗೊಂಡು ಹೊರಗೆ ಬಂದರೆ ಯಾರು ತಪ್ಪು ಮಾಡ್ಯಾರು ಅವ್ರನ್ನ ಅರೆಸ್ಟ್ ಮಾಡಬೇಕು ಅವ್ರ ಮ್ಯಾಗೆ ಕೇಸ್ ಹಾಕಬೇಕು ಈ ಪೊಲೀಸ್ ಇಲಾಖೆ ಏನಾಗ್ಬಿಟ್ಟದಂದ್ರೆ ಅವ್ರ ನೂರೈವತ್ತು ಜನರನ್ನು ಅರೆಸ್ಟ್ ಮಾಡೋದು ಇವರು ನೂರ ಐವತ್ತು ಜನರನ್ನು ಅರೆಸ್ಟ್ ಮಾಡು ಮುಗಿತಪ್ಪ ಇವ್ರ ಕೆಲಸ ಎರಡು ಕೂಡಿ ಕೋರ್ಟ್ ಅಡ್ಡಾಡಬೇಕು ಆಡಬೇಕು ಕೋರ್ಟ್ನಾಗಿದ್ರೆ ಮತ್ತೆ ನಿರ್ದೋಷ ನನ್ನ ಮಗ ಇಪ್ಪತ್ತಾರು ಕೇಸ್ ಹಾಕುತ್ತಾರೆ ಅಚ್ಚರೆ ಈ ರೀತಿ ಅಧಿಕಾರಿಗಳಿಗೂ ಸಹ ಅಕೌಂಟೆಬಿಲಿಟಿ ಇರಬೇಕು ನೀನು ಲಾಠಿ ಚಾರ್ಜ್ ಯಾಕೆ ಮಾಡಿದೆ ಇದನ್ನ ಕೇಳಬೇಕು ನೀನು ಅಧಿಕಾರಿಗಳಿಗೆ ನೀವು ಪೂರ್ಣ ಫ್ರೀ ಕೊಟ್ಟರೆ ಅದು ಇಲ್ಲಿ ಚಲೋ ಆಯ್ತವ್ರವರು ಯಾವ ಹೋರಾಟ ಮಾಡಬೇಡಪ್ಪ ಆರಾಮ್ ಪೊಲೀಸ್ ಸ್ಟೇಷನ್ ಆಗಿರ್ತೀವಿ ಎಲ್ಲಕ್ಕೂ ಪರ್ಮಿಷನ್ ಕೊಡುವಲ್ಲ ಏನಾದರೂ ಒಂದು ನೆಪ ಒಡ್ಡಿ ಈ ರೀತಿ ಇವತ್ತೇನು ಏನಾಗ್ಬಿಟ್ಟದಂದ್ರೆ ಇವತ್ತು ಈ ಕಾಗ ನೀವು ದುರ್ಯಾನು ತೊಗೊಂಡು ಬರ್ತಾಯಿದ್ದೀರಿ ಗೃಹ ಮಂತ್ರಿಗಳೇ ಇವತ್ತು ನೀವು ಆಡಳಿತ ಪಕ್ಷದಾಗ ಇದ್ದೀರಿ ಭಾಳ ನಿಮಗೆ ಒಳ್ಳೇದು ಅನ್ನಿಸ್ತದಕ್ಕೆ ನಾಳೆ ನೀವು ವಿರೋಧ ಪಕ್ಷಕ್ಕೆ ಬರೋರೇ ಅಲ್ಲ ಇನ್ನು ಆ ಕಡೆ ಕೂತೋರು ಏನು ಮಾಡ್ತಾರೆ ನೀವೇನು ನಾ ರಾಮ ಬಾಣ ಉಪಯೋಗ ಮಾಡಿರ್ತಾರಲ್ಲ ಅದು ಮತ್ತು ನಿಮ್ಮ ತಿರುಗು ಬಾಣ ಆಗೋದೆ ಅದಕ್ಕೆ ಯಾವುದೇ ಒಂದು ಕಾನೂನಿನಲ್ಲಿ ತಿದ್ದುಪಡಿ ವಿಧೇಯಕ ತರಬೇಕಾದ್ರೆ ಅದರ ಮೆರಿಟ್ಸ್ ಆ್ಯಂಡ್ ಡಿಮೆರಿಟ್ಸಿಗೆ ಹೋಗ್ಬೇಕು ಇಲ್ಲಾಂದ್ರೆ ಅಧ್ಯಕ್ಷರೇ ಯಾರೂ ಹೋರಾಟ ಮಾಡೋದು ಬಿಡ್ಬೇಕಾಗ್ತದೆ ಇದನ್ನೆಲ್ಲ ನಿಮ್ಮ ಜೀವಾವಧಿ ಶಿಕ್ಷೆ ಒಂದು ಕೋಟಿ ರೂಪಾಯಿ ಇಂಡೆಮೆಂಟಿ ಬಾಂಡ್ ನೋಡಿರಿ ಈಗ ಒಂದು ಪ್ರೊಸೆಷನ್ ತೆಗಿತೀವಿ ಅದರಾಗಿ ಕೆಲವೊಂದು ಕುಚೋತಿ ವ್ಯಕ್ತಿಗಳನ್ನು ನಮ್ಮ ವಿರೋಧಿಗಳು ಅವರು ರೊಕ್ಕ ಕೊಟ್ಟು ಅವರು ದಾರು ಕುಡಿಸಿ ಏ ಹೋಗಿ ನೀನೇ ಕಲ್ಲು ಒಗೆ ಅಂದ್ಬಿಡ್ತಾರೆ ಇವರು ಶಾಂತ ಹೊಂಟಿರ್ತ ಪಾಪಿ ಪ್ರೊಸೆಸರು ಅವ ಕಲ್ಲೋಗೀತಾನೆ ಅವನೋ ಮಾಡಿದ ತಪ್ಪಿಗೆ ಈ ಕಾ ಇದನ್ನ ಹೋರಾಟವನ್ನು ಏನು ನೇತೃತ್ವ ತಗೋಡಿರ್ತಾರೆ ಅವ್ರನ್ನ ನೀವು ಶಿಕ್ಷೆ ಒಳಪಡಿಸ್ತೀರಾ ಈ ರೀತಿ ಇದು ಭಾಳ ಈ ಒಂದು ಕಾನೂನು ಅಂತ ನೀವು ತಿದ್ದುಪಡಿ ತರ್ತಾ ಇದ್ರಿ ನಿಜಕ್ಕೂ ಇದು ಜನಪರ ಹೋರಾಟವನ್ನು ಹತ್ತಿಕ್ಕುವಂಥದ್ದು ನಮ್ಮ ಹೋರಾಟ ಮೂಲಭೂತ ಹಕ್ಕು ಈ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದೆ ನಮ್ಮ ಮೂಲಭೂತ ಹಕ್ಕುಗಳ ಚ್ಯುತಿಯಾಗಿದ್ದಕ್ಕರೆ ಬ್ರಿಟಿಷರ ವಿರುದ್ಧ ನಾವು ಹೋರಾಟ ಮಾಡಿದ್ದು ನೀವು ಹೊಳ್ಳೆ ಮಾತು ಬ್ರಿಟಿಷರ ಕಾನೂನುಗಳನ್ನು ತರ್ತಿದ್ರೆ ಜನಪರ ಹಾಗಾದರೆ ಇವತ್ತು ಅಧ್ಯಕ್ಷರು ನಾ ಕೇಳ್ತೀನಿ ನಿಮಗೆ ನೀವು ಸರ್ಕಾರ ಏನು ಮಾಡ್ತೀರಿ ಒಂದು ಹೋರಾಟಕ್ಕೆ ಬ ಒಂದು ಕಡೆ ದಳ್ಳಿ ಕುಂಡಿರ್ತಾರೆ ಸಣ್ಣ ಪುಟ್ಟ ವಿಷಯ ಇರ್ತದೆ ಅಷ್ಟು ನೀವು ಮಾಡೋದಿಲ್ಲ ಅವರಿಗೆ ಅಪಾಯಿಂಟ್ಮೆಂಟ್ ಕೊಡೋದಿಲ್ಲ ಅವ್ರಿಗೆ ಅಪಮಾನ ಮಾಡ್ತೀರಿ ಅವರು ಅಲ್ಲಿ ಎಲ್ಲಿ ಹೋರಾಟದ ಕೂತ್ರೆ ಅಲ್ಲಿ ಯಾರೂ ಹೋಗುವುದಿಲ್ಲ ಮಂತ್ರಿಗಳು ಹೋಗುವುದಲ್ಲ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿ ಹೋಗೋದಿಲ್ಲ ಅದು ಆಕ್ರೋಶ ಹೆಚ್ಚಾಗಿ ಹೆಚ್ಚಾಗಿ ಒಂದು ಜನರಲ್ಲಿ ನಮ್ಮ ಹೋರಾ ಇವತ್ತು ನಮ್ಮದೇ ನೀರಾವರಿ ಹೋರಾಟ ನಾಳೆ ಆಲ್ಮಟ್ಟಿಗೆ ಸರಿಯಾಗಿ ನೀವು ಹಣ ಕೊಡೋದೇ ಇದ್ದರೆ ಹೋರಾಟ ಸಾಲ್ವ್ ಆಗ್ತದೆ ಲಕ್ಷಾಂತರ ಜನ ಸೇರ್ತಾರೆ ಅವಾಗ ನೀವೇನು ಮಾಡ್ತೀರಿ ಅಮಾಯಕರ ಮ್ಯಾಗೆ ಗೋಲಿ ಬಾರ್ ಮಾಡ್ತೀರಿ ಅದಕ್ಕೆ ನಾ ಮಂತ್ರಿಗಳಿಗೆ ಹೇಳೋದು ನೀವು ಹೆಂಗಂದ್ರೆ ಚಾಲ್ಟಿ ಬಿಗನ್ಸ್ ಫ್ರಾಮ್ ಅವ್ರ ಹೋಮ್ ಮತ್ತು ಮೊದಲು ನೀವು ಆರ್ ಸಿ ಬಿ ಒಳಗೆ ನೀವು ಯಾರ್ಯಾರು ಇದ್ರಿ ಅಪರಾಧಿಗಳು ಮೊದಲ ಈ ಕೇಸು ಮೊದಲೆದ್ದು ಸರ್ಕಾರ ಮ್ಯಾಗನೇ ಇದು ಕೇಸ್ ಹಾಕ್ಬೇಕು ನಾನು ಕೇಳಿದೆ ಅಲ್ಲಿ ಹೋಗಿ ಪ್ರಚೋದನೆ ಮಾಡೋದು ಆ ಬೆ ಕಪ್ಪಿಗೆ ಬೆಲ್ಲ ಕೊಡೋದು ಅವ್ರ ಮ್ಯಾಗೆ ಹಗಲ ಮ್ಯಾಗೆ ಹಾಕೋದು ಅಲ್ಲಿ ಸಾಯ್ತಿರ್ತಾರೆ ಇಲ್ಲಿ ಬೆಲ್ಲ ಕುಟ್ಕೋತ್ಕೋತಾರೆ ಕಪ್ಪಿಗೆ ಇಂಥಾದ್ರೂ ಮಾಡಿ ಅದರಿಂದ ಮೊನ್ನೆ ಆದಂಥ ಘಟನೆ ಮರೆಮಾಚಲಿಕ್ಕೆ ಇದೊಂದು ಏನೋ ತಂದು ಇನ್ನತನ ಉತ್ತರ ಕೊಟ್ಟಿಲ್ಲ ಸರ್ಕಾರ ಆರ್ ಸಿ ಪಿಗೆ ಆದರೆ ಪೊಲೀಸ್ ಅಧಿಕಾರಿಗಳು ಹೇಳಿದರು ಬೇಡಪ್ಪ ಇಷ್ಟು ಬೇಗನೆ ದೊಡ್ಡ ಕಾರ್ಯಕ್ರಮ ಪೊಲೀಸ್ ಹೇಳಿದ್ರು ಸಹಿತ ಪೊಲೀಸ್ ರಿಪೋರ್ಟ್ ಇದ್ದರೂ ಸಹಿತ ಕೇವಲ ಸರ್ಕಾರದ ಒತ್ತಾಯಕ್ಕಾಗಿ ಆ ಯುವಕರನ್ನು ನಮ್ಮ ಪಾರ್ಟಿಗೆ ಸೆಳೆದುಕೊಳ್ಳಿಕ್ಕೆ ಮಾಡಿದಂಥ ಆರ್ ಸಿ ಬಿ ಇಂದ ಇವತ್ತು ಅಧ್ಯಕ್ಷರೇ ಈ ಹೋರಾಟಗಳನ್ನು ಹಕ್ಕೋದು ಏನಿದೆ ಅದನ್ನು ಹತ್ತಿಕ್ಕುವಂಥ ಕೆಲಸ ಮಾಡದೆ ತಾವು ಗಂಟಿ ಹೊಡೆಯದೆ ಸ್ವಲ್ಪ ಸಮಾಧಾನ ಆಗಿ ಕೂತ್ರೆ ಎಲ್ಲ ಕೇಳಿಸ್ತದೆ ಅಧ್ಯಕ್ಷರೇ ಅದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ತಾವು ಯಾರು ತಪ್ಪು ಮಾಡಿರ್ತಾರಲ್ಲ ಯಾರು ಆ ಹೋರಾಟದಲ್ಲಿ ಕಲ್ಲು ಹೋಗುವಂಥ ಕೆಲಸ ಯಾರು ಮಾಡಿರ್ತಾರಲ್ಲ ಅವ್ರ ಮ್ಯಾಗೆ ಆ್ಯಕ್ಷನ್ ಆಗಬೇಕು ಹಾಗೆ ಪೊಲೀಸ್ ಆಫೀಸರ್ ತಪ್ಪು ಮಾಡಿದ್ರೆ ಅವ್ನಿಗೂ ಆ್ಯಕ್ಷನ್ ಆಗಬೇಕಲ್ಲ ಅವ್ನಿಗೂ ಡಿಸ್ಮಿಸ್ ಆಗಬೇಕು ಅವ್ನಿಗೂ ಪೆನಾಲ್ಟಿ ಆಗಬೇಕು ಅವ್ರಿಗೂ ಶಿಕ್ಷೆ ಆಗಬೇಕಲ್ಲ ಅದನ್ನು ಪ್ರಯೋಜನ ಮಾಡಿರಿ ನೀವು ಶಾಂತವಿದ ರೀತಿ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ಮಾಡಿದಂಥ ಸುಮ್ಮ ಸುಮ್ಮನೆ ಲಾಟಿ ಚಾರ್ಜ್ ಮಾಡೋದು ಎಲ್ಲ ಗೇಟ್ ಬಂದು ಮಾಡಿಬಿಡೋದು ಒಂದೇ ಗೇಟ್ ಚಾಲು ಬಿಡೋದು ಅರೆ ಒಂದು ದೊಡ್ಡ ಗ್ರೌಂಡ್ ಐತಂದ್ರೆ ಎಲ್ಲ ಗೇಟ್ಗಳು ಓಪನ್ ಇರಬೇಕು ಹಿಟ್ಟು ಕಾಮನ್ಸೆನ್ಸ್ ಇರೋದಲ್ಲ ಇವ್ರಿಗೆ ಮನೆ ಆಗಿದ್ದೇನೆ ಆರ್ ಸಿ ಪಿಯಲ್ಲಿ ನಮ್ಮ ಬಿಜಾಪುರ ನಗರ ಘಟನೆ ಆಯ್ತು ಅಧ್ಯಕ್ಷರೇ ಸೇಮ್ ಎಲ್ಲ ಕಡೆ ಗೇಟ್ ಹಾಕೋದು ಒಂದು ಗಂಟೆ ಎಂಟು ಗಂಟೆ ಗೇಟ್ ಹೆಂಗ್ ಹೋಗಿ ನೋಡಿರಿ ಹಿಟ್ಟು ಜನ ಇದ್ದಾಗ ಅವ್ರಿಗೆ ಈಸಿ ಮೂಮೆಂಟ್ ಆಗುವಂಥದ್ದನ್ನೂ ಇಲ್ಲಾರ್ದಕ್ಕ ಅದಕ್ಕೆ ತಪ್ಪು ಪೊಲೀಸ್ ಅಧಿಕಾರಿಗಳದು ಇರ್ತದೆ ಅಂಥ ಪೊಲೀಸ್ ಅಧಿಕಾರಿಗಳಿಗೂ ದಂಡನಾರ ಅಪರಾಧ ಅನ್ನೋ ಅಂಥದ್ದು ಅಂತ ಹೇಳಿ ನಾವು ವಿನಂತಿ ಮಾಡಿಕೊಂಡು ಈ ಬಿಲ್ಲಿಗೆ ನನ್ನ ಸಹಮತ ಇಲ್ಲ ಅಂತೇಳಿ ನಾನು ಮಾತು ಮುಗಿಸ್ತೇನೆ ಮನೆಯ